ಎರಡು ಸುಂಬಡ ಗ್ರಾಮದಲ್ಲಿ
ಸುಂಬಡ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶ್ರೀ ಶಿವಾಜಿ ಮಹಾರಾಜರ ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ಮೂವತ್ತೇಳನೇ ಜಯಂತ್ಯೋತ್ಸವ ನೆರವೇರಿಸಲಾಯಿತು.
ಛತ್ರಪತಿ
ತಾಲೂಕದ ಮತ್ತು ಎಲ್ಲ ತಹಸೀಲ್ದಾರ್ ಕಾರ್ಯಾಲಯದಿಂದ ಅಲ್ಲಿ ನೆರವೇರಿಸಿ ಮುಕ್ತಾಯಗೊಳಿಸಲಾಯಿತು.
ತಹಶೀಲ್ದಾರ್ ಕಾರ್ಯಾಲಯ
ನಂತರ ಇಲ್ಲಿ ಸುಂಬಡ ಗ್ರಾಮದಲ್ಲಿ ನೆರವೇರಿಸಿದ್ದು. ಎಲ್ಲರಿಗೂ ವಂದನೆಗಳು.
ಒಂದು ಚೌಕ್
ಚೌಕ್ ಮಾಡಿ ಮುಂದೆ ನಮ್ಗೆ ಎಲ್ಲ ರೀತಿಯಲ್ಲಿ ಸಹಕರಿಸ್ರಿ. ಮುಂದೆ ಪುತ್ಳಿ ಮಾಡಿ
ಎಲ್ಲರಲ್ಲಿ ಎಲ್ಲ ಛತ್ರಪತಿ ಶಿವಾಜಿ ಮಾನ್ಯ ಛ ಶ್ರೀ ಛತ್ರಪತಿ ಶಿವಾಜಿ ಅವರ ಚೌಕ ನಿರ್ಮಾಣದ ಬಗ್ಗೆ ಎಲ್ಲರಿಗೂ ಕಾಳಜಿ ವಹಿಸಿ ಎಲ್ಲರೂ ಬಡದಾಡಿ ಛತ್ರಪತಿ ಶಿವಾಜಿ ಚೌಕ ದೊಡ್ಡದಾಗಿ ನಿರ್ಮಾಣ ಮಾಡಬೇಕಾಗಿ ಎಲ್ಲರೂ ಸಹಕಾರ ಕೊಡಬೇಕಾಗಿ ವಿನಂತಿ.
ಛತ್ರಪತಿ ಚೌಕ್ ಮಾಡಬೇಕು.
ನೀವು ಮಾತಾಡ ಇಲ್ಲ ಗೌಡ್ರು ಮಾತಾಡ.
ಇದೆ ಹಾಂ ರೀ. ಇರಕ್ ಇರಕ್ ಇಲ್ಲೇ ಇರ್ಲ ನಾ ಏನು ಸಮಸ್ತ ಯಡ್ರಾಮಿ ತಾಲೂಕಿನ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿಯ ಶುಭಾಶಯಗಳು ಕೋರುತ್ತಾ, ಇವತ್ತು ಸುಂಬಡ ಗ್ರಾಮದ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಛತ್ರಪತಿ ಶಿವಾಜಿಯವರ ಒಂದು ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀರಿ. ಈಗ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಅದ್ಧೂರಿಯಾಗಿ ಆಚರಣೆ ಆಗಲಿ ಅಂತ ನನ್ನ ಬೈ ನನ್ನ ಬಯಕೆ. ತಮ್ಮೆಲ್ರಿಗೂ ಜಯಂತ್ಯೋತ್ಸವದ ಶುಭಾಶಯಗಳು. ಜೈ ಶಿವಾಜಿ, ಜೈ ಭವಾನಿ, ಜೈ ಶಿವಾಜಿ.
ಮಹಾರಾಜ್ ಕಿ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ. ಶಿವಾನಿ, ಜೈ ಭವಾನಿ, ಜೈ ಭವಾನಿ, ಜೈ ಶಿವಾಜಿ, ಜೈ ಭವಾನಿ, ಜೈ ಶಿವಾಜಿ.
ಹಿಂಗೆ ಬಾ, ಸ್ಲೋ ಬರ್ತದೆ.